ಅಖಿಲ ಕರ್ನಾಟಕ ಹಂದಿ ಜೋಗಿ ಸಂಘದ ನಾನು ರಾಜ್ಯ ಅಧ್ಯಕ್ಷರಾದ ರಾಜೇಂದ್ರ ಕುಮಾರ್ ಆದ ಈ ದಿನ ಸರ್ವಸದಸ್ಯ ವಾರ್ಷಿಕ ಮಹಾಸಭೆ ಕರೆದುಬಿಟ್ಟು ಮತ್ತು ನಮ್ಮ ಸಮಾಜದಲ್ಲಿ ಸಣ್ಣ ಸಮುದಾಯವಾಗಿದ್ದು ನಾವು ಸಮಾಜದಲ್ಲಿ ನಾವು ಅತಿ ಹೆಚ್ಚಾಗಿ ಸಮ್ಮೇಳನ ಮಾಡಬೇಕು ಅಂತ ಈ ದಿನ ಸಭೆ ಇಟ್ಟು ಮುಖ್ಯಮಂತ್ರಿ ಗಮನ ಸೆಳೀಬೇಕು. ಈ ಸಮ್ಮೇಳನ ಮಾಡಿಬಿಟ್ಟು ನಾವು ಏಳು ಲಕ್ಷ ಜನ ರಾಜ್ಯದಲ್ಲಿ ಇದ್ದೀವಿ ಅಂತ ನಾವು ಸಮ್ಮೇಳನ ಮಾಡಬೇಕು ಅಂತ ಈ ತಿಂಗಳಲ್ಲಿ ಘೋಷಣೆ ಮಾಡ್ಕೊಂಡಿದ್ದೀವಿ. ಮತ್ತು ಇನ್ನು ಮುಂತಾದ ನಮ್ಮ ವಕೀಲರಾದ ವಿಷಯಗಳನ್ನ ಚರ್ಚೆ ಮಾಡ್ತಾರೆ ಅಂತ ನಾನು ಘೋಷಿಸ್ತೀನಿ.
ಅಖಿಲ ಕರ್ನಾಟಕ ಹಂದಿಜೋಗಿ ಸಂಘದಿಂದ ನಡೆದಂಥ ಸರ್ವ ಸದಸ್ಯರ ಸಭೆಯಲ್ಲಿ ಸಂಘಟನೆಯನ್ನು, ಈ ಒಂದು ಸಂಘವನ್ನು ಮತ್ತೆ ಪುನಶ್ಚೇತನಗೊಳಿಸೋದ್ರ ಬಗ್ಗೆ ಮತ್ತು ಈ ಒಂದು ಸಮಾಜ ಸಮುದಾಯ ಎದುರಿಸ್ತಾ ಇರತಕ್ಕಂಥ ಸಮಸ್ಯೆಗಳೇನಿದ್ದಾವೆ ಆ ಸಮಸ್ಯೆಗಳನ್ನ ಪಟ್ಟಿ ಮಾಡ್ಕೊಳ್ತಕ್ಕಂಥದ್ದು, ಆ ಸಮಸ್ಯೆಗಳನ್ನು ಬಗೆಹರಿಸೋದ ರೀತಿಯಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಚರ್ಚೆಯನ್ನು ಮಾಡಲಾಗಿದೆ. ಇದರ ಜೊತೆಯಲ್ಲಿ ಇದು ಅತ್ಯಂತ ಅತಿ ಸೂಕ್ಷ್ಮ ಸಮುದಾಯ, ಅಲೆಮಾರಿ ಸಮುದಾಯ. ಈ ಸಮುದಾಯಕ್ಕೆ ಒಂದು ಮುಖ್ಯವಾಹಿನಿಗೆ ಇನ್ನೂ ಕೂಡ ಬಂದಿಲ್ಲ, ಅನೇಕ ಸರ್ಕಾರಿ ಸೌಲಭ್ಯಗಳು ಸಿಕ್ಕಿಲ್ಲ, ಅನೇಕ ಹಕ್ಕುಗಳಿಂದ ಇದು ವಂಚಿತ ಆಗಿರ್ತಕ್ಕಂತಹ ಒಂದು ಸಮುದಾಯ. ಈ ಒಂದು ಅವಕಾಶ ವಂಚಿತ ಸಮುದಾಯಕ್ಕೆ ನಾವು ಸಂವಿಧಾನಬದ್ಧವಾಗಿ ಯಾವ ರೀತಿಯ ಅವಕಾಶಗಳು ಸಿಕ್ಕಬೇಕೋ ಅದಕ್ಕೆ ನಮ್ಮ ಸಮುದಾಯ ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕು. ಇದರ ಜೊತೆಗೆ ಭಾಳ ಮುಖ್ಯವಾಗಿ ಸರ್ಕಾರದಲ್ಲಿ ಸೌಲಭ್ಯ ಮತ್ತು ಸವಲತ್ತುಗಳು ಅಥವಾ ಹಕ್ಕುಗಳು ನಿರ್ಣಯ ಆಗ್ತಕ್ಕಂಥದ್ದು ಆ ಸಮುದಾಯದ ಜನಸಂಖ್ಯೆಯ ಆಧಾರದ ಮೇಲೆ. ಇದು ಅಲೆಮಾರಿ ಸಮುದಾಯ ಆಗಿರ್ತಕ್ಕಂಥದ್ರಿಂದ ಈ ಸಮುದಾಯದ ಜನರು ಏನಿದ್ದಾರೆ ಅವರು ಗಣತಿಗೆ ಲಭ್ಯ ಆಗ್ತಾ ಇಲ್ಲ. ಸೊ ಗಣತಿ ಲೆಕ್ಕಕ್ಕೆ ಸಿಗ್ತಾ ಇಲ್ಲ. ಹಾಗಾಗಿ ಅತ್ಯಂತ ಕಡಿಮೆ ಜನಸಂಖ್ಯೆ ಇವತ್ತು ಸರ್ಕಾರಿನಲ್ಲಿ ದಾಖಲೆ ಆಗಿದೆ, ಗಣತಿನಲ್ಲಿ ದಾಖಲೆ ಆಗಿದೆ. ಅದನ್ನು ಕೂಡ ನಿವಾರಣೆ ಮಾಡ್ತಕ್ಕಂಥದ್ದು ನಮ್ಮ ಸಂಘದ ಮುಂದಿದೆ. ಈ ರೀತಿಯ ಎಲ್ಲ ಸಮಸ್ಯೆಗಳನ್ನು ಮತ್ತು ಸವಾಲುಗಳನ್ನು ಮತ್ತು ಸಮುದಾಯದ ಬಿಕ್ಕಟ್ಟುಗಳನ್ನು ಬಗೆಹರಿಸೋದ್ರ ಬಗ್ಗೆ ಇವತ್ತು ಸರ್ವ ಸದಸ್ಯರ ಸಭೆಯಲ್ಲಿ ಚರ್ಚೆ ಮಾಡಿ ನಾವು ಕೆಲವೊಂದು ನಿರ್ಧಾರಗಳನ್ನ ತಗೊಂಡಿದ್ದೀವಿ. ಮುಂದಿನ ದಿನದಲ್ಲಿ ರಾಜ್ಯ ಮಟ್ಟದ ಸಮ್ಮೇಳನವನ್ನು ಮಾಡಬೇಕು ಅಂತೇಳಿ ಹೇಳ್ಬಿಟ್ಟು ಇವತ್ತಿನ ಸಭೆ ನಿರ್ಧಾರ ಮಾಡಿದೆ. ಸದ್ಯದಲ್ಲೇ ಕರ್ನಾಟಕದಲ್ಲಿ ಒಂದು ಸಮ್ಮೇಳನವನ್ನು ಮಾಡಿ ಸರ್ಕಾರದ ಗಮನವನ್ನು ಸೆಳೆದು ನಮ್ಮ ಹಕ್ಕುಗಳನ್ನು ಸರ್ಕಾರದ ಮುಂದೆ ಮಂಡಿಸೋದಕ್ಕೆ ತೀರ್ಮಾನ ಮಾಡಿದ್ದೀವಿ ಅಂತೇಳಿ ಹೇಳ್ಬಿಟ್ಟು ನಿಮ್ಮ ಮುಂದೆ ಇಷ್ಟು ಹೇಳ್ತೀನಿ. ನಮಸ್ಕಾರ.
ಯಾವಾಗ ಯಾವ ಡೇಟ್ ಫಿಕ್ಸ್ ಆಯ್ತು ಸರ್?
ಇನ್ನೂ ಕೂಡ ದ ಅದು ದಿನಾಂಕ ನಿಗದಿಯಾಗಿಲ್ಲ, ಸದ್ಯದಲ್ಲೇ ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ದಿನಾಂಕವನ್ನು ಅದರ ಪೂರ್ವ ಎಲ್ಲ ಪೂರ್ವಭಾವಿ ಸಭೆಯನ್ನು ಕರೆದು ಅದಕ್ಕೆ ಬೇಕಾದಂಥ ಸಿದ್ಧತೆಗಳ ಬಗ್ಗೆ ಎಲ್ಲ ಚರ್ಚಿಸಿ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಅವರ ತಂಡ ಆ ದಿನಾಂಕವನ್ನು ನಿಗದಿಪಡಿಸುತ್ತೆ.
ಎಷ್ಟು ಜನಸಂಖ್ಯೆ ಇದೆ ಟೋಟಲ್ ಜನಸಂಖ್ಯೆ?
ಈಗ ನಮಗೆ ಮಾಹಿತಿ ಇರತಕ್ಕಂಥ ಪ್ರಕಾರ, ಲಭ್ಯ ಇರುವ ಮಾಹಿತಿ ಪ್ರಕಾರ ರಾಜ್ಯದಲ್ಲಿ ಏಳು ಲಕ್ಷದಷ್ಟು ಜನಸಂಖ್ಯೆ ಹಂದಿಜೋಗಿ ಸಮುದಾಯದಾಗಿದೆ. ಆದರೆ ಸರ್ಕಾರಿ ದಾಖಲೆಗಳಲ್ಲಿ ಅತ್ಯಂತ ಕಡಿಮೆ ಜನಸಂಖ್ಯೆಯನ್ನು ತೋರಿಸ್ತಾ ಇದ್ದಾರೆ. ಏನಿಲ್ಲ ಅಂತಂದರೂ ಕೇವಲ ಇಪ್ಪತ್ತೈದು ಸಾವಿರಕ್ಕಿಂತ ಕಡಿಮೆ ಜನಸಂಖ್ಯೆಯನ್ನು ತೋರಿಸ್ತಾ ಇದ್ದಾರೆ. ಇದಕ್ಕೆ ಬಹುಮುಖ್ಯವಾದಂಥ ಕಾರಣ ಇದು ಅಲೆಮಾರಿ ಸಮುದಾಯ ಆಗಿರೋದ್ರಿಂದ ಗಣತಿದಾರರು ಗಣತಿ ಮಾಡೋಕ್ಕೆ ಬಂದಂಥ ಸಂದರ್ಭದಲ್ಲಿ ಇವರು ಗಣತಿಗೆ ಸಿಕ್ಕೋದಿಲ್ಲ. ಹಾಗಾಗಿ ಅವರ ಜನಸಂಖ್ಯೆ ಸರಿಯಾದ ರೀತಿಯಲ್ಲಿ ದಾಖಲೆ ಆಗಿಲ್ಲ.
ಸರ್, ಈಗ ಕೆಲವೊಂದು ಜನ ದಾಖಲಾತಿ ಸರಿ ಇದೆ, ಬಿಡುಗಡೆ ಮಾಡಿ ಅಂತ ಹೇಳ್ತಾರೆ. ಕೆಲವೊಂದು ಜನ ಬೇಡ ಅಂತ ಹೇಳ್ತಾರೆ, ಇನ್ನು ಪುನರ್ ಪರಿಶೀಲನೆ ಮಾಡಿ ಅಂತ. ನಿಮ್ಮದು ಏನು ಸರ್?
ನಿಮಗೆ ಗೊತ್ತಿರೋ ಪ್ರಕಾರ ಹತ್ತು ವರ್ಷಕ್ಕೊಂದ್ಸಲ ಜ ಗಣತಿ ಮಾಡಬೇಕು. ಎರಡು ಸಾವಿರದ ಹನ್ನೊಂದರಲ್ಲಿ ಗಣತಿ ಆಗಿದ್ದ ನಂತರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಗಣತಿ ಮಾಡಬೇಕಾಗಿದ್ದು ಕೋವಿಡ್ ಕಾರಣಕ್ಕೆ ಗಣತಿಯನ್ನು ಮಾಡಿಲ್ಲ. ಯಾಕೆ ಅಂತಂದರೆ ಪ್ರತಿ ಹರ್ ಹತ್ತು ವರ್ಷಕ್ಕೆ ಒಂದು ಒಂದು ಸಲ ಅಂಕಿ ಅಂಶಗಳನ್ನು ಮತ್ತೆ ನಾವು ಮತ್ತೆ ಮರುಪರಿಶೀಲಿಸ್ಕೋಬೇಕಾಗಿರುತ್ತೆ. ಸರ್ಕಾರದ ಯೋಜನೆಗಳೇನಿದ್ದಾವೆ ಆ ಯೋಜನೆಗಳನ್ನು ತೀರ್ಮಾನ ಮಾಡೋದಕ್ಕೆ ಆ ವಿವರಗಳು ಬೇಕಾಗಿರುತ್ತೆ. ಇವತ್ತೇನಾಗಿದ್ದೀವಿ ನಾವು ಇಪ್ಪತ್ನಾಲ್ಕು ಇಪ್ಪತ್ತು ಇಪ್ಪತ್ನಾಲ್ಕರಲ್ಲಿದ್ದರೂ ಸಹ ಇನ್ನೂ ಕೂಡ ಗಣತಿ ಮಾಡಿಲ್ಲ. ಸರ್ಕಾರ ಇದು ಕೇಂದ್ರ ಸರ್ಕಾರದ ವ್ಯಾಪ್ತಿಗೆ ಬರುವಂಥದ್ದು ಗಣತಿ, ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರೋದಿಲ್ಲ. ಕೇಂದ್ರ ಸರ್ಕಾರ ಈಗ ಇಪ್ಪತ್ತು ಇಪ್ಪತ್ತಾರಕ್ಕೆ ನಾವು ಗಣತಿ ಮಾಡಿ ಅಂತೇಳಿ ಹೇಳ್ಬಿಟ್ಟು ಹೇಳಿದ್ದಾರೆ. ಗಣತಿ ಅಂದರೆ ಏನು? ಅದರಲ್ಲಿ ಜಾತಿ ಗಣತಿ ಒಳಗೊಂಡಿರೋದಿಲ್ಲ. ಕೇವಲ ಪರಿಶಿಷ್ಟರ ಗಣ ಜಾತಿಯ ವಿವರಗಳಿರ್ತವೆ ಹೊರತು ಉಳಿದ ಎಲ್ಲ ಸಮುದಾಯಗಳ ಜಾತಿಯ ವಿವರಗಳು ಇರೋದಿಲ್ಲ. ಹಾಗಾಗಿ ನಾವೇನು ಒತ್ತಾಯ ಮಾಡ್ತೀವಿ ಅಂತಂದರೆ ಇಪ್ಪತ್ತು ಇಪ್ಪತ್ತಾರರಲ್ಲಿ ಕೇವಲ ಜನಗಣತಿ ಬೇ ಮಾಡಬೇಡಿ, ಜಾತಿ ಗಣತಿಯನ್ನು ಸಹ ಅದರೊಟ್ಟಿಗೆ ಮಾಡಿ ಅಂತೇಳಿ ಹೇಳ್ಬಿಟ್ಟು ನಾವು ಹೇಳೋದಕ್ಕೆ ಬಯ ಬಯಸ್ತೇವೆ.
Thank you.